ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಸರ್ವೆ ನಂಬರ್ ಒಂದೂರ ಇಪ್ಪತ್ತೆಂಟರಲ್ಲಿ ಆರು ಎಕರೆ ಇಪ್ಪತ್ತೊಂದು ಗುಂಟೆ ಇದ್ದು, ಈ ಭೂಮಿಯು ಗುಡ್ಡದ ಮಟ್ಟದಿಗೆ ಸಂಬಂಧಿಸಿದ ಭೂಮಿಯಾಗಿರುತ್ತದೆ. ಈ ಜಮೀನಿನಲ್ಲಿ ತಲೆ ತಲೆಮಾರಿನಿಂದ ಶವ ಸಂಸ್ಕಾರ ಮಾಡುತ್ತಾ ಬಂದಿರುತ್ತದೆ. ಈ ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡುವ ವಿಷಯ ಗೊತ್ತಿದ್ದು, ಈ ಜಮೀನನ್ನು ಬೇರೆಯವರು ಖರೀದಿಸಿರುತ್ತಾರೆ. ಈ ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡಲು ಹೋದರೆ ಅವರು ಕೆಲವು ದಿನಗಳಿಂದ ತಕರಾರು ತೊಂದರೆ ಮಾಡುತ್ತಿದ್ದಾರೆ. ಊರಿನ ಗ್ರಾಮಸ್ಥರು ಮತ್ತು ಭೂಮಿ ಖರೀದಿಸಿದ ಮಾಲಕರ ನಡುವೆ ಘರ್ಷಣೆ ನಡೆಯುತ್ತಲೇ ಇದ್ದು, ಮುಂದೆ ಯಾವುದೇ ದುರ್ಘಟನೆ ನಡೆಯದಂತೆ ತಾವುಗಳು ಅತಿ ಶೀಘ್ರದಲ್ಲಿ ನಮಗೆ ಶವ ಸಂಸ್ಕಾರ ಮಾಡಲು ಶಾಶ್ವತ ಪರಿಹಾರ ಮಾಡಿಕೊಡಬೇಕೆಂದು ಆಗ್ರಹಿಸಿ ಜಿಲ್ಲಾ ಪಂಚಾಯತ್ ಕಚೇರಿ ಎದುರುಗಡೆ ಧಾರವಾಡ ತಾಲೂಕು ಯಾದವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಲಕ್ಮಾಪುರ ಗ್ರಾಮದ ಗ್ರಾಮಸ್ಥರು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಧಾರವಾಡ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಖರೀದಿ ಮಾಡ್ಯಾನೋ ಅವ್ನ್ ಯಾವ ಬಂದದು ಆ ಚೆಕ್ ಮಾಡ್ಬೇಕಾಗತ್ತ. ಕೇವಲ ನೀವು ಹೇಳಿದ ತಕ್ಷಣ ನಾವು ಚೆಕ್ ಮಾಡ್ತೀನಿ. ಆ ಜಮೀನ್ ಯಾರ್ದು, ಎಂತದ, ಸರ್ಕಾರದ್ದು ಅಥವಾ ಒಂದು ಗ್ರಾಂಟ್ ಆಗಿದ್ದು ಖರೀದಿ ಮಾಡಿದ್ದು. ಇನ್ ಕೇಸ್ ಸರ್ಕಾರ ಇದ್ರೆ ಮುಲಾಜಿಲ್ದಂಗ್ ಬಿಡಿಸ್ಕೊಡ್ತೀನಿ. ಅದಕ್ಕೇನು ವರಿ ಮಾಡಕ್ ಹೋಗ್ಬೇಡಿ, ಬಿಡಿಸ್ಕೊಡ್ತೀನಿ. ಚೆಕ್ ಮಾಡಕ್ ಒಂದ್ ದಿವಸ ಟೈಮ್ ಕೊಡಿ ನಮ್ಗೆ. ತಹಸೀಲ್ದಾರ್ ಇಲ್ಲಿ ಅದಾರ, ತಹಸೀಲ್ದಾರ್.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಲಕ್ಮಾಪುರ ಗ್ರಾಮದ ಯಾವ್ಯಾವ ಪಂಚಾಯತಿಗೆ ವ್ಯಾಪ್ತಿಗೆ ಸೇರಿದ್ದ ಅಲ್ಲೇ ಶಾಶ್ವತ ನಮ್ಗೆ ರುದ್ರಭೂಮಿ ಬೇಕಾಗಿತ್ತ. ಅಲ್ಲೇ ಶಿವಪ್ಪ ಬಸಪ್ಪ ಹುಬ್ಬಳ್ಳಿ ಅಂತವ್ರು ಅದನ್ನ ಮಠದ ಆಸ್ತಿ ಖರೀದಿ ಮಾಡ್ಯಾರ. ಹಿಂದ ಅದು ಎರಡು ಎಕರೆ ಹೊಲ ಪಡ ಇತ್ತು ಅದು ಮಠದವ್ರದ. ಅದನ್ನು ಸಾಗುವಳಿ ಮಾಡ್ಕೊಂಡು ನಾ ಖರೀದಿ ಮಾಡ್ಕೊಂಡು ಅಂತ ಹೇಳಿ ಅವೀಗ ನಮ್ಗೆ ತ್ವರಿತಗತಿಯಾಗಿ ಏನು ಬಂದ್ ಮಾಡಿಬಿಟ್ಟಾನ. ಅದನ್ನ ಇಲ್ಲಿ ಈ ಅಧಿಕಾರಿಗಳಿಗೆ ಬಂದು ಭೇಟಿ ಹಾಕಂತ ಇಲ್ಲಿ ಬಂದು ನಾವು ನಿಮ್ಮನ್ನ ಕೇಳ್ಕೊಳಕತ್ತೇವು. ಅವ್ನ ತ್ವರಿತಗತಿಗಳು ಸಾಹೇಬರು ಜಿಲ್ಲಾಧಿಕಾರಿಗಳನ್ನು ಮಾಡಿಕೊಡ್ಬೇಕಂತ ನಾವು ವಿನಂತಿಸ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರಪ್ಪ ಭೀಮಪ್ಪ ಧಾರವಾಡ.
ಧಾರವಾಡ ತಾಲೂಕು ಲಕ್ಮಾಪುರ ಗ್ರಾಮದಿಂದ ನಾವು ಸಮಾಜದವರೆಲ್ಲರೂ ಕೂಡ್ಕೊಂಡ ಬಹುದಿವಸಗಳಿಂದ ಹಿರಿಯರ ಕಾಲದಿಂದ ಅಲ್ಲಿ ಸುಶಾನಗಟ್ಟಿ ನಾವು ಅಲ್ಲೇ ಅದನ್ನ ಸಮಾಧಿ ಮಾಡ್ಕೊಂತ ಬಂದಿದ್ದೈತ್ರಿ. ಈಗ ಅವ್ರ ಮಧ್ಯದೊಳಗೆ ಹೊಲ ಮಾಡಿದವರು ನಮ್ಗೆ ಅದನ್ನ ಬಿಡು ಕೊಡ್ತಾ ಇಲ್ಲ ಅಂತಾರ. ದಾರಿ ಇಲ್ಲದಕ್ಕಾಗಿ ನಮಗ ಮಳೆಗಾಲದಾಗ ಅದು ಅದ್ರ ತೊಂದ್ರೆ ಆಕೈತೆ ಅನ್ನೋದಕ್ಕಾಗಿ ನಮ್ಗೆ ಅದ್ರ ಸೌಲಭ್ಯ ಕೇಳಿದಾಗ ನಮ್ಗೆ ನಿಮ್ಗೆ ಅಲ್ಲಿ ಅನುಕೂಲ ಕೊಡೋದಿಲ್ಲ ಅಂದಾಗ ನಮ್ಗೆ ಇಲ್ಲಿ ಮನವಿ ಅರ್ಪಿಸ್ಕೊಂಡ ನಾವು ಮುಂದೆ ಅದನ್ನ ಏನ್ ಮಾಡ್ಬೇಕಂತೇಳಿ ನಿಮ್ಮನ್ನ ಕೇಳ್ಕೊಬೇಕಂತೇಳಿ ಇಲ್ಲಿ ಮಠ ನಿಮ್ಗೆ ನಾವು ಅದನ್ನ ಮನವಿ ಅರ್ಪಿಸಾಕ್ ಮಾಡ್ಕೊಂಡ್ವಿ.
ನಿಮ್ಮ ಹೆಸರು?
ಮಹಾಬಲೇಶ್ವರ ಹಾದಿ ಮನೆ.